ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಆಧುನಿಕ ಸುಸ್ವಾಗತ. ನಾನು ನಿಮ್ಮ ರಾಘವೇಂದ್ರ, ಈ ಪುಟಾಣಿ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ತುಮಕೂರು ಡಿಸ್ಟಿಕ್ಕಲ್ಲಿರುವ ತಿಪಟೂರು ತಾಲೂಕಿನ ರಂಗಪುರ ಗ್ರಾಮದ ಕೆರೆಗೋಡಿ ಗ್ರಾಮದ ಕಾನೆ ಮಠ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಿಮಗೇನಾದರೂ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಮತ್ತು ಬೆಲ್ ಐಕನ್ ಬಟನನ್ನು ಒತ್ತಿ. ಏನೇ ಇರಲಿ, ನಿಮಗೇನಾದರೂ ತಪ್ಪು ಮಾಹಿತಿ ಗೊತ್ತಿದ್ದರೆ ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ, ಆನ್ಸರ್ ಕೊಡ್ತೀವಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಕೆರೆಗೋಡಿ ಗ್ರಾಮ. ಇದು ಮುಖ್ಯ ದ್ವಾರದ ಬಾಗಿಲು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಮುಖ್ಯವಾದ ದ್ವಾರ ಬಾಗಿಲು ಇದು ಮಠ. ನಮ್ಮ ತುಮಕೂರು ಡಿಸ್ಟಿಕಲ್ಲಿ ನಾನು ನೋಡ್ದಂಗೆ ಶಿವಕುಮಾರ ಸ್ವಾಮಿದ ಮಠ ಇದೆ, ಅದೊಂದು ನೋಡಿದ್ದೀವಿ. ಮತ್ತು ಇದು ನಾನು ನೋಡ್ದಂಗೆ ಎರಡನೇ ಮಠ ತಿಪಟೂರು ಗ್ರಾಮದಲ್ಲಿರುವ ಕೆರೆಗೋಡಿ ಮಠ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಚೆನ್ನಾಗಿದೆ ಜಾಗ, ಪ್ರಕೃತಿಗೆ ನಿಮಿತ್ತವಾದ ಜಾಗ. ಗುರು ಪ್ರದರ್ಶಿ ಕೇಂದ್ರದ ಸ್ವಾಮೀಜಿಯ ತಪೋವನ ವನ ಕೂಡ ಇದೆ, ಬೃಂದಾವನ ಅಂತ ಹೇಳ್ತೀವಲ್ಲ ವನ, ಪಾರ್ಕು ನೋಡೋದಕ್ಕೆ ಪಾರ್ಕು ಕೂಡ ಇದೆ. ನೋಡಿ ಎಷ್ಟು ಕ್ಲೀನಾಗಿದೆ, ಸ್ವಚ್ಛತೆ ಇದೆ, ಮತ್ತು ಕ್ಲೀನಾಗಿ ಕಟಿಂಗ್ ಮಾಡಿದ್ದಾರೆ. ಪಾರ್ಕ್ ಕ್ಲೀನಾಗಿ ನೀಟಾಗಿ ಬೆಳೆಸಿದ್ದಾರೆ. ನಮ್ಮ ಫ್ಯಾಮಿಲಿ ಅಂತ ಹೋದರೆ ಒಂದಿನ ಟ್ರಿಪ್ಪು, ಒಂದು ಸೈಡ್ ತಿಪಟೂರು ತಾಲೂಕಲ್ಲಿರುವ ಪ್ಲೇಸಸ್ಗಳನ್ನ ಕೂಡ ನೋಡ್ಕೊಂಬರ್ಬೋದು. 2 ದಿನ ಮುಂಚೆ ನಿಮಗೆ ನೋಡ್ದಂಗೆ ಚೌಡೇಶ್ವರ ಸ್ವಾಮಿ ದೇವಸ್ಥಾನವನ್ನು ನಿಮಗೆ ತೋರಿಸಿದ್ದೆ, ದಸರಘಟ್ಟದ್ದು. ಹಾಗೆ ಇದು ರಂಗಾಪುರದಲ್ಲಿರುವ ಒಂದು ಮಠ. ಪಾರ್ಕಿನಲ್ಲಿ ತುಂಬ ಕಲರ್ಫುಲ್ ಹೂವು ಮತ್ತು ಭಜನೆ ಮಂದಿರ ನೋಡ್ತಾ ಇರ್ಬೋದು ಸ್ನೇಹಿತರೆ. ಅದು ದಿನ ನಾವು ಹೋಗಿದ್ವಿ, ಭಾನುವಾರ ಕ್ಲೋಸ್ ಆಗಿತ್ತು. ಅದು ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆವರೆಗೂ ಅಷ್ಟೇ ಅಂತೆ. ಆದರೆ ಭಾನುವಾರ ತೆಗೆಯೋದಿಲ್ಲ, ಕ್ಲೋಸ್ ಮಾಡಿದರು. ಭಜನೆ ಮಂದಿರ ಪಾರ್ಕಲ್ಲಿ ತುಂಬ ಚೆನ್ನಾಗಿದೆ. ಯಾರೂ ಒಳ್ಕೊ ಅಲೋ ಇಲ್ಲ, ಬಟ್ ಹೊರಗಡೆ ಎಲ್ಲ ಕುತ್ಕೊಂಡು ಆರಾಮಾಗಿ ಒಂದು ಪರಿಸರವಾದ ವಾತಾವರಣವನ್ನು ಸೇವನೆ ಮಾಡ್ತಾ ಬರ್ಬೋದು. ಮತ್ತು ಪರಮೇಶ್ವರ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿರುವ ನಂದಿಯ ವಿಗ್ರಹ ನೋಡ್ತಾ ಇರ್ಬೋದು. ಪರಮೇಶ್ವರಿ ದೇವಸ್ಥಾನ ಒಳಗಡೆ ನೋಡ್ತಾ ಇರ್ಬೋದು ಸ್ನೇಹಿತರೆ. ನೋಡಿ, ನಮ್ಮ ಈಶ್ವರನ ದೇವಸ್ಥಾನ.
ನೋಡ್ತಾ ಇರ್ಬೋದು ಕೆರೆಗೋಡಿಯ ರಂಗಪುರ ಕ್ಷೇತ್ರ. ಸ್ನೇಹಿತರೆ, ಒಂದು ನಂದಿಯ ವಿಗ್ರಹ, ತುಂಬ ಹಳೆಯ ಕಾಲದ ದೇವಸ್ಥಾನ. ಶ್ರೀ ಶ್ರೀ ಗುರು ಪ್ರದರ್ಶಿ ಶ್ರೀ ಕೇಂದ್ರ ಮಹಾಸ್ವಾಮೀಜಿಯವರ ಒಂದು ಹಳೇ ಕಾಲದ ಕೆರೆಗೋಡಿಯ ರಂಗಪುರದ ಕ್ಷೇತ್ರ. ಆಗಿನ ಕಾಲದಲ್ಲೇ ಇಲ್ಲಿ ಸ್ವಾಮಿಗಳು ಒಂದು ಜ್ಞಾನವನ್ನು ಹೇಳ್ಕೊಡ್ತಿದ್ರಂತೆ. ಅದೇ ಜಾಗದ ಪೀಠದಲ್ಲಿ ಕುಳಿತುಕೊಂಡು ಅಲ್ಲಿರುವುದೇ ಸ್ವಾಮೀಜಿಗಳು ಅವತ್ತಿಂದ ನಡೆಸ್ಕೊಂಬಂದಿರೋದು. ಮತ್ತು ಆ ಕಾಲದಿಂದ ಉಳ್ಕೊಂಬಂದಿರುವ ದೇವರ ಫೋಟೋಗಳು, ಹಳೇ ಕಾಲದ ದೇವರ ಫೋಟೋಗಳು ಕೂಡ ನಾವು ನೋಡಬಹುದು. ಅಷ್ಟು ಚೆನ್ನಾಗಿ ಇದ್ದಾವೆ ಈಗಲೂ. ಬಸವಣ್ಣವರು, ಅಕ್ಕಮಹಾದೇವಿಯವರು, ಎಷ್ಟೋ ಬಸವಣ್ಣ ನೋಡಿ ನೋಡ್ತಾ ಇರ್ಬೋದು. ಹಳೆಯ ಕಾಲದ ಫೋಟೋ ಕೂಡ ನಾವು ನೋಡ್ಬೋದು ಸ್ನೇಹಿತರೆ. ಹಾಗೆ ಗದ್ದಿಗೆ ಅಂತಾರಲ್ಲ, ಒಂದನೇ ಸ್ವಾಮೀಜಿಯವರ ಗದ್ದಿಗೆ ಅವ್ರನ್ನ ಬೃಂದಾವನದಲ್ಲಿ ಮಾಡಿಟ್ಟಿದ್ದಾರೆ. ಅದು ಪಾರ್ಕಲ್ಲಿ ಕೂಡ ಇದೆ, ಪಾರ್ಕ್ ಒಳಗಡೆನೇ ಇದೆ ದೇವಸ್ಥಾನ, ಪಾರ್ಕು ಮತ್ತು ಗದ್ದಿಗೆ ಚೆನ್ನಾಗಿದೆ ಸ್ನೇಹಿತರೆ. ನಮ್ಮ ಫ್ಯಾಮಿಲಿ ಜೊತೆ ಬಂದರೆ, ಫ್ಯಾಮಿಲಿ ಎಲ್ಲ ಹೋದರೆ ಕಾರು, ಆಟೋ ಇಲ್ಲ ಟ್ರಾವೆಲಿಂಗ್ಸ್ ಏನಾದರೂ ಮಾಡಿಕೊಂಡು ಆ ಜಾಗಕ್ಕೆ ಒಂದು ಸಲ ಭೇಟಿ ಕೊಡಿ. ತುಂಬ ಚೆನ್ನಾಗಿದೆ ಪ್ರಕೃತಿ ನಿಯಮಕ್ಕೆ. ಮತ್ತು ಅಲ್ಲಿರೋ ಗಣೇಶ ನೋಡಿ, ಸ್ವಾಮೀಜಿಯವರ ಗದ್ದಿಗೆ, ಒಂದನೇ ಶ್ರೀ ಗುರು, ಎರಡನೇ ಶ್ರೀ ಗುರು ಹಾಗೆ ಇದ್ದಾವೆ ಒಂದೇ ಜಾಗದಲ್ಲಿ. ಅದು ಕ್ಲೋಸ್ ಮಾಡಿದರೆ ಅವತ್ತು ಭಾನುವಾರ ಇಲ್ಲಂತೆ, ಸೋಮವಾರ ಮತ್ತು ತೆಗಿತಾರಂತೆ. ಸೋಮವಾರದಿಂದ ಶನಿವಾರದವರೆಗೂ ತೆಗಿತಾರಂತೆ, ಭಾನುವಾರ ಕ್ಲೋಸ್ ಆಗಿರ್ತದಂತೆ. ಮತ್ತು ಭಾನುವಾರ ಬೆಳಗ್ಗೆ 8:30ರಿಂದ 9 ಗಂಟೆ 10 ಗಂಟೆವರೆಗೂ ಇರ್ತದಂತೆ. ಮತ್ತು ಅಲ್ಲಿರುವ ಮರದಲ್ಲಿ ನೇತಾಡುತ್ತಿರುವ ಬಾವಲಿಗಳು, ನಾವು ಬಾವಲಿ ಅಂತೀವಿ, ನೀವೇನಂತೀರ ಗೊತ್ತಿಲ್ಲ, ನಮ್ಮ ಕಡೆ ಬಾವಲಿ ಹಕ್ಕಿ ಅಂತೀವಿ. ಇದು ಸಾವಿರಾರು ಕಿಲೋಮೀಟ್ರ್ ಹೋಗ್ತವೆ ರಾತ್ರಿ ವೇಳೆಯಲ್ಲಿ. ಹೋಗ್ಬಿಟ್ಟು ಹಣ್ಣುಗಳು, ದಾಳಂಬ್ರೆ, ಸೇಬೆಹಣ್ಣು, ಮಾವಿನ ಹಣ್ಣು, ಗ್ರೇಪ್ಸ್, ದ್ರಾಕ್ಷಿ ಈ ತೋಟಕ್ಕೆ ಬಿದ್ದು ಬಾವಲಿಗಳು ಹಣ್ಣನ್ನು ತಿಂದು ಬಂದು ಈ ಥರ ಮರದಲ್ಲಿ ನೇತಾಡ್ಕೊಂಡು ಬೆಳಗ್ಗೆ 6 ಗಂಟೆ ಆದರೆ ಕಣ್ಣು ಕಾಣಿಸಲ್ಲ ಅವ್ರಿಗೆ. ನೈಟ್ 6 ಗಂಟೆ ಆದಮೇಲೆ ಕಣ್ಣು ಕಾಣಿಸುತ್ತೆ. ನೈಟು ಮರದಲ್ಲಿ ಯಾವುದೇ ಥರ ಪಕ್ಷಿ ಇರೋದಿಲ್ಲ. ಅದು ಹಾರ್ಕೊಂಡು ಹೋಗ್ಬಿಟ್ಟು ವಲಸೆ ಹೋಗಿ ಅಲ್ಲಿರುವ ಆಹಾರವನ್ನು ಸೇವನೆ ಮಾಡ್ಕೊಂಡು ಬಂದು ಆ ಮರದ ಹಳ್ಳಿ ಮರಕ್ಕೆ ನೇತಾಡ ಬೀಳ್ತವೆ. ಸಾವಿರಾರು ಪಕ್ಷಿಗಳಿದ್ದಾವೆ ಸ್ನೇಹಿತರೆ. ಬಾವುಲಿ ಅಂತೀವಿ ನಾವು, ನೋಡ್ತಾ ಇರ್ಬೋದು ಬಾವುಲಿ ಹಕ್ಕಿಗಳು. ನೋಡಿ, ಆ ಮರ ತುಂಬ ಇರೋ ಕಪ್ಪು ಕಪ್ಪು ಇರೋವೆಲ್ಲ ಬಾವುಲಿ ಹಕ್ಕಿಗಳೇ.
ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ಪಕ್ಷಿಗಳು ಎಷ್ಟೊಂದಿದ್ದಾವೆ. ಅದನ್ನು ಯಾರೂ ಹೊಡೆಯೋದಿಲ್ಲ, ಹೊಡೆದ್ರೆ ವಂಶನೇ ಹೋಗುತ್ತೆ ಅಂತಾರೆ. ಅದು ಕೆಲವರು ಹೊಡೆದು ತಿಂತಾರೆ, ಅದನ್ನು ಎಣ್ಣೆ ತೆಗಿತಾರೆ, ಅದರಲ್ಲಿ ಏನೇನೋ ಆಯುರ್ವೇದ ಮಾಡ್ತಾರೆ. ಮತ್ತು ಪಾರ್ಕಲ್ಲಿರುವ ಒಂದು ಗೊನೆ, ಬಾಳೆಗೊನೆ ತುಂಬ ಚೆನ್ನಾಗಿದೆ. ಮತ್ತು ಪಾರ್ಕಲ್ಲಿ ನೀವು ಫ್ಯಾಮಿಲಿಯಲ್ಲಿ ಜೊತೆಗೆ ಬಂದರೆ ಆರಾಮಾಗಿ ಕೂತ್ಕೊಂಡು ಆಟ ಆಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಒಂದು ದಿನದ ಪ್ರೋಗ್ರಾಮ್ ಭಾನುವಾರ ರಜದ ಟೈಮಲ್ಲಿ ಬಂದು ಫ್ಯಾಮಿಲಿ ಜೊತೆ ಅವ್ರಿಗೆ ಖುಷಿ ಪಡಿಸ್ಕೊಂಡು ಹೋಗ್ಬೋದು. ಮಕ್ಕಳು, ಚಿಕ್ಕ ಮಕ್ಕಳ ಜೊತೆಗೆ ಫ್ಯಾಮಿಲಿ ಮನೆಯವ್ರ ಜೊತೆಗೆ ಬಂದು ದೇವಸ್ಥಾನ ದರ್ಶನ ಮಾಡಿಕೊಂಡು, ದೇವ್ರ ದರ್ಶನ ಮಾಡ್ಕೊಂಡು ಈ ಥರ ಪಾರ್ಕಲ್ಲಿ ನೀವು ಇದ್ದು ಹೋಗ್ಬೋದು. ಸ್ವಚ್ಛತೆ ಕೂಡ ಇದೆ, ಯಾವುದೇ ಥರ ಪೇಪರು, ಕಾಗದ, ಪ್ಲ್ಯಾಸ್ಟಿಕ್ ಏನೂ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು ಜಾಗನ ತುಂಬ ಚೆನ್ನಾಗಿದೆ. ನಮ್ಮ ತುಮಕೂರು ಡಿಸ್ಟಿಕ್ಕಲ್ಲಿ ತುಂಬ ದೇವಸ್ಥಾನಗಳಿದ್ದಾವೆ, ತುಂಬ ತುಂಬ ಇದ್ದಾವೆ. ನನಗೆ ಗೊತ್ತಿರೋಂಗೆ ನಮ್ಮ ಗೂಳೂರು ಗಣೇಶ ಇದೆ, ಮಹಾಗಣಪತಿ. ಅದು ಒಂದು ನವಂಬರ್ ಅಲ್ಲೇ ಗಣಪತಿಯನ್ನು ಅವರೇ ವಿಗ್ರಹ ಮಾಡಿ ದೇವಸ್ಥಾನದಲ್ಲೇ ವಿಗ್ರಹ ಮಾಡಿ ಗಣಪತಿಯ ನಿರ್ಮಾಣ ಮಾಡ್ತಾರೆ, ನಿರ್ಮಿಸ್ತಾರೆ, ಅಲ್ಲೇ ಪೂಜಿಸ್ತಾರೆ. ಮತ್ತು ಅದು ದೀಪಾವಳಿ ಅಮಾವಾಸ್ಯೆ ದಿನ ಅಕ್ಟೋಬರ್ 22ನೇ ತಾರೀಕು ಪೂಜಾ ಕಾರ್ಯಕ್ರಮ ಸ್ಟಾರ್ಟ್ ಆದರೆ ನವಂಬರ್ 22ಕ್ಕೆ ವಿಸರ್ಜನೆಯನ್ನು ಮಾಡ್ತಾರೆ. ಒಂದು ತಿಂಗಳು ಕಾಲ ಗೂಳೂರು ಗಣೇಶವನ್ನು ಇಟ್ಟಿರ್ತಾರೆ. ಮತ್ತು ನಾನು ನೋಡ್ದಂಗೆ ಮಠಗಳು ಇದ್ದಾವೆ, ಇಲ್ಲಿ ಮಠವೂ ಕೂಡ ಇದೆ. ಮತ್ತು ಮಹಾಮನೆ ಅಂದರೆ ಸ್ವಾಮೀಜಿಯವರ ವಿಶ್ರಾಂತಿಯ ಮನೆ, ಮತ್ತು ಹಳೆಯ ಕಾಲದ ಪೋಸ್ಟ್ ಮ್ಯಾನ್ ಮನೆಯೂ ಕೂಡ ಇದೆ. ತುಂಬ ಹಳೆಯ ಕಾಲದ ಸ್ವಾಮೀಜಿಯ ಹಿರಿಯರ ವಿದ್ಯಾರ್ಥಿಗಳ ಕ್ಷೇತ್ರ ಅಭಿವೃದ್ಧಿ ಸಂಘ, ವಿದ್ಯಾರ್ಥಿಗಳ ಸ್ಕೂಲು ಕೂಡ ಇದೆ. ಮತ್ತು ಹಳೆಯ ಕಾಲದ ಸ್ವಾಮಿಯವರ ಕಾರು, ಅಂಬಾಸಿಡರ್ ಕಾರು ಕೂಡ ಇದೆ ಅಲ್ಲಿ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಹಳೆಯ ಕಾಲದ ಮಠದ ಜಾಗ ಇದು ನೋಡಿ, ಉರಿ ಗದ್ದಿಗೆ ಮತ್ತು ಅಲ್ಲಿರೋ ವಿದ್ಯಾಪೀಠ ಸ್ಕೂಲು ಕೂಡ ಇದೆ. ಅಲ್ಲಿ ಶಾಲಾ ಮಕ್ಕಳಿಗೆ ಓದೋದಕ್ಕೆ. ಮತ್ತು ನೋಡಿ, ನಮ್ಮ ತುಮಕೂರು ಡಿಸ್ಟಿಕ್ಕಲ್ಲಿರುವ ಜಾಗಗಳು, ವಿದ್ಯಾಪೀಠಗಳ ಸ್ಥಳಗಳು ಎಲ್ಲೆಲ್ಲಿದ್ದಾವೆ ಅನ್ನೋದು ಇವತ್ತು ಕೆರೆಗೋಡಿ ಅವ್ರದ್ದು. ಮತ್ತು ಸ್ಥಳ ಸ್ಕೂಲು ನೋಡಿ ಚೆನ್ನಾಗಿದೆ, ಹೆಂಚಿನ ಸ್ಕೂಲ್ ಹಳೇ ಕಾಲದಲ್ಲಿ ನೋಡ್ತಾರೆ, ಚೆನ್ನಾಗಿದೆ, ಅದ್ಭುತವಾಗಿದೆ. ಮತ್ತು ಗೋಶಾಲೆ ಕೂಡ ಇದೆ. ಮತ್ತು ಅಲ್ಲಿರುವ ಬೆಳ್ಳಿ ಭವನ ಕೂಡ ಇದೆ, ಮಕ್ಕಳಿಗೆ ವಾಸ ಮಾಡಲು ಅಂದರೆ ಇರಲು ಜಾಗ.
ಅವರು ಮಕ್ಕಳು ಅಂದರೆ ಕಾನೆ ಮಠಕ್ಕೆ ಸೇರಿಸಿರ್ತಾರಲ್ಲ ಆ ಮಕ್ಕಳು. ಮತ್ತು ಅಲ್ಲಿ ಮುಂದೆ ಕಲ್ಯಾಣಿ ಇದೆ. ಇನ್ನೊಂದು ಸ್ವಚ್ಛತೆ ಇಲ್ಲ ಸ್ನೇಹಿತರೆ, ಎಲ್ಲ ಸ್ವಚ್ಛತೆ ಇದೆ. ಇದೊಂದು ಸ್ವಚ್ಛತೆ ಮಾಡಬೇಕಾಯಿತು, ಅದು ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ತುಂಬ ಕಸ ಗಡ್ಡಿ ಬಟ್ಟೆಗಳು, ವೇಸ್ಟ್ ಬಟ್ಟೆಗಳೆಲ್ಲ ಬಿದ್ದಿದೆ ಅದರಲ್ಲಿ. ಇಲ್ಲಿರೋ ಮಕ್ಕಳು ಅದು ಒಂದು ನೋಡಿ ಅದನ್ನು ಕ್ಲೀನ್ ಮಾಡಿಕೊಟ್ರೆ ಪ್ರವಾಸೋದ್ಯಮರಿಗೆ ಅದೊಂದು ಮುಜುಗರ ಆಗ್ತದೆ. ಎಲ್ಲ ಚೆನ್ನಾಗಿದೆ, ಒಂದು ಇದೊಂದು ಚೆನ್ನಾಗಿಲ್ಲ ಅಂದರೆ ಪ್ರವಾಸೋದ್ಯಮರಿಗೆ ಬೇಜಾರಾಗುತ್ತೆ. ಇದೊಂದು ಕಲ್ಯಾಣಿ, ಹಳೆಯ ಕಾಲದ ಕಲ್ಯಾಣಿ ಇದ್ದು ಮುಂದೆ ಕಚೇರಿ ಮುಂದೆಯೇ ಇದೆ. ಮತ್ತು ತೆಂಗಿನ ಪಟ್ಟೆಗಳಿದ್ದಾವೆ. ಏನಾದರೂ ತಪ್ಪಾಗಿದ್ದರೆ ಅಭಿಪ್ರಾಯಗಳನ್ನು ತಿಳಿಸಿ, ಕಮೆಂಟ್ಸ್ ಹಾಕಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಬೋದು. ನಮ್ಮಿಂದ ಏನಾದರೂ ತಪ್ಪು ಮಾಹಿತಿ ಇದ್ದರೆ ಕ್ಷಮೆ ಇರಲಿ. ಮತ್ತು ಸ್ಕೂಲ್ ಮಕ್ಕಳು, ಸ್ಕೂಲು ಶಾಲೆಯ ವಾಹನ ಇದೆ. ಮತ್ತು ಹಳೆಯ ಕಾಲದ ದೇವಸ್ಥಾನ ಶಿಲ್ಪಿಗಳು ಕೂಡ ಇದ್ದಾವೆ ಸ್ನೇಹಿತರೆ. ಸ್ನೇಹಿತರೆ, ಅವರ ಒಂದು ಸ್ಮಾರಕ ಸ್ವಾಮೀಜಿಯವ್ರದ್ದು ಎಂಟ್ರೆನ್ಸಲ್ಲಿದೆ. ಹಳ್ಳಿ ಮರಗಳು, ಹಳೆಯ ಕಾಲದ ಹಳ್ಳಿ ಮರಗಳು ಸ್ನೇಹಿತರೆ ನೋಡ್ತಾ ಇರ್ಬೋದು. ನೀವು ಯಾವುದಾದ್ರೂ ಟ್ರಾವೆಲಿಂಗ್ ಮಾಡ್ಬೋದು, ಒಂದು ಆಟೋ ಇಲ್ಲ ಕಾರು, ನಿಮ್ಮ ಹತ್ರ ಇಲ್ಲಿ ಏನಿದೆ ಆ ಕಾರಲ್ಲಾದರೂ ಬರ್ಬೋದು. ಬೆಂಗಳೂರಿಂದ ಒಂದು 240 ಕಿಲೋಮೀಟ್ರದಲ್ಲಿದೆ, ತುಮಕೂರಿಂದ ಒಂದು 150 ಕಿಲೋಮೀಟ್ರು ಜಾಗದಲ್ಲಿ ಇದೆ. ಅದೇ ತಿಪಟೂರು ತಾಲೂಕು. ಮತ್ತು ಅಲ್ಲಿನ ಭವನ, ಗುರುಭವನ ಕೂಡ ಇದೆ. ಮತ್ತು ಸುಂದರವಾದ ಒಂದು ಕಲ್ಯಾಣಿ ಕೂಡ ನಿರ್ಮಾಣ ಮಾಡಿದ್ದಾರೆ. ಚೆನ್ನಾಗಿದೆ ಸ್ನೇಹಿತರೆ, ಒಮ್ಮೆ ಭೇಟಿ ಕೊಡಿ ಈ ಜಾಗವನ್ನು, ಸೌಂದರ್ಯ, ಪ್ರಕೃತಿ ಸೌಂದರ್ಯವನ್ನು ಸವಿಯಿರಿ ಸ್ನೇಹಿತರೆ. ಮತ್ತೊಂದು ವಿಡಿಯೋಗಳನ್ನು ಮಾಡೋಣ. ಮತ್ತು ಇನ್ನೂ ಅತಿ ಹೆಚ್ಚಾಗಿ ಪುಣ್ಯಕ್ಷೇತ್ರಗಳನ್ನು ಮಾಡಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಗೊತ್ತಿರೋ ಪುಣ್ಯಕ್ಷೇತ್ರಗಳನ್ನು ಅತಿ ಹೆಚ್ಚು ಹೆಚ್ಚಾಗಿ ಮಾಡ್ತಾ ಇರೋಣ, ಮಾಡಬೇಕು, ಮಾಡ್ತೀನಿ. ಗೊತ್ತಿರೋ ಜಾಗವನ್ನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಮತ್ತೊಂದು ವಿಡಿಯೋಗೆ ಮಾಡೋರು ನೋಡೋಣ, ಕಾಯಿರಿ. Thank you.